ಕರಡಿ ದಾಳಿಗೊಳಗಾಗಿ dandeli ಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ kegadal ದ ಡುಮ್ಮಿಂಗ್ ಜೂಜೆ ಅವರ ಆರೋಗ್ಯ ವಿಚಾರಿಸಿದ RV Deshpande. Dandeli ತಾಲೂಕಿನ kegadal ದಲ್ಲಿ ಕರಡಿ ದಾಳಿಗೊಳಗಾಗಿ ಗಂಭೀರ ಗಾಯಗೊಂಡು dandeli ಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಳ್ಳುತ್ತಿರುವ ಡುಮ್ಮಿಂಗ್ ಜೂಜೆ ಅವರನ್ನು ಶಾಸಕರಾದ RV Deshpande ಅವರು ಇಂದು ಮಂಗಳವಾರ dandeli ಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಭೇಟಿಯಾಗಿ ಆರೋಗ್ಯವನ್ನು ವಿಚಾರಿಸಿದರು. ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಅನಿಲ್ ಕುಮಾರ್ ನಾಯ್ಕ್ ಅವರಲ್ಲಿ ಡುಮ್ಮಿಂಗ್ ಅವರ ಆರೋಗ್ಯ ಮತ್ತು ಚಿಕಿತ್ಸೆಯ ಬಗ್ಗೆ ಚರ್ಚೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಸ್ಥಳದಲ್ಲಿದ್ದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ MS Kallimath ಮತ್ತು ವಲಯ ಅರಣ್ಯಾಧಿಕಾರಿ ಸಾಗರ್ ಅವರ ಜೊತೆ ಮಾತನಾಡಿ ಇಲಾಖೆ ಕೈಗೊಂಡ ಕ್ರಮಗಳ ಬಗ್ಗೆಯೂ ಮಾಹಿತಿಯನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಡುಮ್ಮಿಂಗ್ ಜೂಜೆ ಅವರ ಜೊತೆಗಿನ ಒಡನಾಟ ಮತ್ತು ಅವರ ಧೈರ್ಯವನ್ನು ಕೊಂಡಾಡಿದರು. ಇದೇ ಸಂದರ್ಭದಲ್ಲಿ ಡುಮ್ಮಿಂಗ್ ಅವರ ಕುಟುಂಬಸ್ಥರ ಜೊತೆಯೂ ಮಾತನಾಡಿದರು. ಈ ಸಂದರ್ಭದಲ್ಲಿ RV Deshpande ಅವರು ಡುಮ್ಮಿಂಗ್ ಜೂಜೆ ಅವರ ಕುಟುಂಬಸ್ಥರಿಗೆ ವೈಯಕ್ತಿಕ ಧನ ಸಹಾಯವನ್ನು ಕೂಡ ಮಾಡಿದರು.
ಒದ್ಯಕ್ಕೆ ಹೋಗಿದಾರೆ ಸರ್, ಅವಾಗ ಕಾಲಿಗೆ ಹಿಂಗೆ ಜಾಡಿಸಿ ಒದ್ಯಕ್ಕೆ ಹೋಗಿದಾರೆ ಸರ್ ಕರಡಿಗೆ.
ಕರಡಿ ಅಲ್ಲೇ ಅಲ್ಲಿ ಬರ್ತಾವೇನೋ ಕರಡಿ ಅಲ್ಲಿ.
ಕಾಜು.
ಎರಡು ಸಣ್ಣ ದೊಡ್ಡದು.
ಕೊಯ್ತಾ ಕೊಯ್ತಾ. ಅದು ಎರಡು ಅಟ್ಯಾಕ್ ಮಾಡಿದ್ರು ಸರ್, ಮತ್ತು ಒಂದು ಅಟ್ಯಾಕ್ ಮಾಡಿದ್ರು. ಕೊಯ್ತಾ ತಗೊಂಡು ಅವಾಗ ಅದಕ್ಕೆ ಇದು ಮಾಡಿದ್ರು ಸರ್. ಅದು ಅಂಜಿ ಹೊಡೀತಿ, ಇನ್ನೊಂದು ಬಂದು ಇದಕ್ಕೆ ಇವ್ರಿಗೆ ಅಟ್ಯಾಕ್ ಮಾಡಿದ್ರು ಸರ್. ಅವಾಗ ಇವ್ರು ಕಾಲಿಗೆ ಒದ್ದಿದ್ದಾರೆ. ಒದ್ಬಿಟ್ರೆ ಅವಾಗ ಕಾಲು ಹಿಡ್ಕೊಂಡ್ಬಿಟ್ಟೆ. ಇದ್ರದ್ದು ಸರ್, ಕೊಯ್ತಾ ಇದು ಮಾಡಿ ಒಂದು ಸ್ವಲ್ಪ ಕಡ್ಡಿ ಗಿಡ್ಡಿ ಕರೆದ್ರೆ ಬೆಂಕಿಗೆ ಸ್ವಲ್ಪ. ಹೌದು ಸರ್.
ಡಾಕ್ಟರ್ ಏನೀಗ ಈಗ
ಸರ್, ನಮ್ಮ ಸರ್ಜನ್ ನೋಡಿದ್ದಾರೆ. ಅದು ಓಪನ್ ಆಗಿದೆ. ಇದು ಮಾಡ್ಕೊಂಡು ಸೆಫ್ಟ್ರಿಯಾಕ್ಸೋನ್ ಆ್ಯಂಟಿಬಯೋಟಿಕ್ ಮಾಡಿಲ್ಲ ಇವಾಗ. ಮಾರ್ನಿಂಗ್ ನಾನು ಡ್ರಿಪ್ಸು ಹಾಕಲಿಕ್ಕೆ ಹೇಳಿದ್ದೀನಿ ಸರ್. ಅಂದರೆ ಫಸ್ಟ್ ಬೇಸಿಕ್ ಆ್ಯಂಟಿಬಯೋಟಿಕಲ್ಲಿ ನೋಡ್ತೀನಿ. ರಿಕ್ವೆಸ್ಟ್. ಇಲ್ಲ.